Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಹೇಳ್ತಾ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಷ್ಟೋ ದಿನದ ಮೇಲೆ ವ್ಲಾಗ್ ಹಾಕೋಣ ಅಂತೇಳಿ ವೀಡಿಯೋಸ್ ಮಾಡ್ತಾ ಇದ್ದೀನಿ. ಯಾಕೆ ವೀಡಿಯೋ ಮಾಡಿರಲಿಲ್ಲ ಅಂತ ಹೇಳಿದರೆ, ನಾನು ಇಷ್ಟು ದಿನ ನಮ್ಮಮ್ಮನ ಮನೇಲಿದ್ದೆ, ಇವಾಗ ಹಸ್ಬೆಂಡ್ ಮನೆಗೆ ಬಂದಿದ್ನಲ್ಲ, ಹಾಗಾಗಿ ತುಂಬ ದಿನ ಆದಮೇಲೆ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಬಂದು ಹನ್ನೊಂದು ಗಂಟೆ ಆಗಿದೆ. ಪಾಪುಗೆಲ್ಲ ಸ್ನಾನ ಮಾಡಿಸಿ ನಾನು ಸ್ನಾನ ಮಾಡ್ಕೊಬಿಟ್ಟು, ನೋಡಿ ಬಿಸಿಲು ತುಂಬ ಇದೆ, ಹಾಗಾಗಿ ಬಟ್ಟೆ ಎಲ್ಲ ತೊಳೆದ್ಬಿಟ್ಟಿದೆ ಬೆಳಗ್ಗೆನೆ. ಇವಾಗ ಇವಾಗ ಆಲ್ಮೋಸ್ಟ್ ಒಣಗ್ತಾ ಬಂದಿದೆ. ಎರಡು ಆ್ಯಪಲ್ ತಂದಿದ್ದಿತ್ತು, ಸುಮ್ಮನೆ ಹಾಳಾಗುತ್ತಲ್ಲ ಅಂತೇಳಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
ಆ್ಯಪಲ್ದು ಸಿಪ್ಪೆ ತೆಗೆದ್ಬಿಟ್ಟು ಅದಕ್ಕೆ ನಾನು ಚಿಕ್ಕ ಚಿಕ್ಕ ತುಂಡು ಮಾಡಿಕೊಂಡು ಮಿಕ್ಸರ್ ಜಾರ್ಗೆ ಹಾಕ್ತಾ ಇದ್ದೀನಿ. ಇದು ಜ್ಯೂಸ್ ಮಾಡೋದೆ, ಹಾಗಾಗಿ ಅದಕ್ಕೇ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಹಾಲು ಹಾಕ್ಕೊಳ್ತಾ ಇದ್ದೀನಿ. ಹಾಲು ಹಾಕ್ಬೇಕಾದ್ರೆ ಸ್ವಲ್ಪನೇ ಕೆನೆ ಬಿದ್ದುಬಿಡ್ತು, ನೀವು ಕೆನೆ ಏನು ಯೂಸ್ ಮಾಡ್ಕೊಳ್ಬೇಡಿ. ಇದಕ್ಕೆ ನಾನೊಂದು ಸ್ವಲ್ಪ ಸಕ್ಕರೆ ಹಾಕ್ಕೊಂಡ್ಬಿಟ್ಟು ಗ್ರೈಂಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾನು ಸ್ವಲ್ಪ ಐಸ್ ಕ್ಯೂಬ್ಸ್ ಹಾಕ್ಕೊಳ್ತಾ ಇದ್ದೀನಿ. ಇದು ಲೋಟದಲ್ಲಿಟ್ಟಿದೆ, ಹಾಗಾಗಿ ಲೋಟ ಶೇಪೇ ಬಂದಿದೆ. ಹೊರಗಡೆ ಹೇಗೆ ಸಿಗುತ್ತೆ ಅದೇ ಥರ ಆ್ಯಪಲ್ ಮಿಲ್ಕ್ ಶೇಕ್ ಆಗಿದೆ. ನೀವು ಇದೇ ಥರ ಮಾಡಿಕೊಂಡು ಕುಡಿಬೋದು. ಹೊರಗಡೆ ಕುಡಿಯೋದಕ್ಕಿಂತ ಮನೆಯಲ್ಲೇ ಮಾಡ್ಕೊಂಡು ಕುಡಿದ್ರೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹಾಗೆ ದನ ಬಂದಿತ್ತು, ಸ್ವಲ್ಪ ಅದಕ್ಕೂ ಕುಡಿಯೋಕ್ಕೆ ನೀರು ಕೊಟ್ಟೆ. ಆಮೇಲೆ ನೀರು ಬೇರೆ ಬಿಟ್ಟಿದ್ರು, ಎಲ್ಲದಕ್ಕೂ ನೀರು ತುಂಬಿಸ್ಕೊಂಡು ಇವಾಗ ಅಲೋವೆರಾಕ್ಕೆಲ್ಲ ನೀರು ಹಾಕಿದ್ದೀನಿ ನೋಡಿ. ಅಲೋವೆರಾ ಎಷ್ಟು ಚೆನ್ನಾಗಿ ಬಂದಿದೆ ನಮ್ಮ ಮನೇಲಿ, ಹಾಗಾಗಿ ಅದಕ್ಕೂ ನೀರು ಹಾಕ್ಕೊಳ್ತಾ ಇದ್ದೀನಿ. ನೀರು ಹಾಕ್ಕೊಂಡ್ಬಿಟ್ಟು ಅನ್ನ ಮಾಡೋಣ ಅಂತ ಹೇಳಿ ಒಲೆಗೆ ಬೆಂಕಿ ಹಚ್ಬಿಟ್ಟು ಅನ್ನಕ್ಕೂ ಇಟ್ಕೊಂಡೆ. ಟೈಮ್ ಬಂದು ಇವಾಗ ಐದು ಗಂಟೆ ಆಗಿದೆ. ಹಾಗಾಗಿ ಸಂಜೆ ಊಟಕ್ಕೆ ಅನ್ನಕ್ಕೆ ಅಂತ ನೀರು ಇಟ್ಕೊಂಡು ಸ್ನಾನ ಮಾಡಿಕೊಂಡು ಸಿಂಪಲ್ಲಾಗಿ ದೇವರು ಪೂಜೆ ಮಾಡಿಕೊಂಡೆ ನಾನು.
ಸ್ನಾನ ಮಾಡಿಕೊಂಡು ಪಾಪು ಮಲಗಿದ್ಲು, ಹಾಗಾಗಿ ಸ್ನಾನ ಮಾಡಿಕೊಂಡು ದೇವ್ರಿಗೆ ಪೂಜೆ ಮಾಡೋಷ್ಟೊತ್ತಿಗೆ ಪಾಪು ಎದ್ಬಿಟ್ಲು. ಹಾಗಾಗಿ ಪೂಜೆ ಎಲ್ಲ ಬೇಗ ಮುಗಿಸ್ಕೊಂಡೆ ನಾನು.
ಮನೇಲಿ ಬಸಳೆ ತುಂಬ ಆಗಿತ್ತು, ಹಾಗಾಗಿ ಅದನ್ನು ಪಕ್ಕದ ಮನೆಗೆ ಕೊಟ್ಟು ಬರ್ತೀನಿ ಅಂತ ಹೇಳಿ ನಮ್ಮತ್ತೆ ಹೊರಡ್ತಾ ಇದ್ರು. ಇವತ್ತಿನ ಸಿಂಪಲ್ ವ್ಲಾಗ್ ಇಷ್ಟ ಆಗಿದ್ದರೆ please like and share, subscribe ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.